ನನ್ನ ನನ್ನ ಸೇಫ್ಟಿಗೆ ನಾನು ಮಾಡಿಕೊಂಡಿದ್ದು ಹೌದು. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವೀಡಿಯೋ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಗಂಟೆ ಹತ್ತಾಯಿತು. ಹಾಗೆಯೇ ಚಾ ತಿಂಡಿನೂ ಆಯಿತು. ರಾಗಿ ರೊಟ್ಟಿ ಮಾಡಿದ್ರು ಅಮ್ಮ. ರಾಗಿ ರೊಟ್ಟಿಯನ್ನು ತಿಂದುಬಿಟ್ಟು ನಾವು ಇವಾಗ ಪೇಟೆಗೆ ಹೋಗಬೇಕು ಅಂತ ನಾನು ರೆಡಿಯಾಗಿದ್ದೇನೆ. ಬನ್ನಿ, ಅಡುಗೆ ಮಾಡೋಕ್ಕೆ ಪೇಟೆಯಿಂದ ತಂದಾಗಬೇಕು. ಅದೇನು ತರ ತರೋಕ್ಕಾಗತ್ತೆ ಅಂತೇಳಿ ನೋಡುವ, ತರುವ, ಓಕೆನಾ? ಹಾಗೆಯೇ ನನ್ನದು ಯೂಟ್ಯೂಬ್ ಚಾನಲ್ ಮಾಡಿ ಒನ್ ಇಯರ್ ಆಯಿತು, ಒನ್ ಇಯರ್ ಕಂಪ್ಲೀಟ್ ಆಯಿತು. ಎಲ್ರಿಗೂ thank you so much. ನಂದು ಹದಿನಾರು ಸಾವಿರ ಸಬ್ಸ್ಕ್ರೈಬರಿಗೂ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಯಾಕಂದರೆ ನಾನು ಯಾರು ಏನು ಎಂತ ಅಂತೇಳಿ ಗೊತ್ತಿಲ್ಲದೇನೋ ಆದರೂ ನನಗೆ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ನೋಡಿ, ಲೈವಿಗೆ ಬಂದು ಸಪೋರ್ಟ್ ಮಾಡಿ, ನನ್ನನ್ನು ಎಷ್ಟು ಬೇಜಾರಲ್ಲಿ ಲೈವ್ ಲೈವಲ್ಲಿ ಎಷ್ಟು ಕಿರುಕುಳ ಆದರೂ ನನಗೆ, ನಾನು ಅಳ್ತಾ ಇದ್ರೂ ನನಗೆ ಸಮಾಧಾನ ಮಾಡಿ, ನೀವು ಎಷ್ಟೆಷ್ಟೋ ನನಗೆ ಸಮಾಧಾನ ಮಾಡ್ತಾಯಿದ್ರಿ, ನನಗೆ ನೆನಪಿದೆ ಅದು. ಸಪೋರ್ಟ್ ಮಾಡಿದ್ದೀರಾ, ನಿಮಗೆಲ್ರಿಗೂ thank you so much. ಹಾಗೆಯೇ ನಾನು ಏನೇ ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ನಾನು ಯೂಟ್ಯೂಬ್ ಮಾಡ್ತೇನೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ನಾನು ಮಾಡ್ತೀನಿ ಅಂತ ನಾನು ಸಡನ್ನಾಗಿ ಯೂಟ್ಯೂಬ್ಗೆ ಬಂದೆ. ಆದರೂ ಅಲ್ಲಿ ನನಗೆ ರೆಸ್ಪಾನ್ಸ್ ಚೆನ್ನಾಗಿತ್ತು. ಫಸ್ಟು ನಾನು ಲೈವ್ಗೆ ಬರುವಾಗಲೂ ತುಂಬ ಚೆನ್ನಾಗಿ ಹೇಳಿಕೊಟ್ರು, ಅವರಿಗೂ thank you so much. One year complete ಮಾಡ್ತೇನೆ, ಡಬ್ಲ್ಯೂ ಎಚ್ ಆಗಲಿ ಡಾಲರ್ಸ್ ಆಗಲಿ, ನಾನು ಇವಾಗ ಡಾಲರ್ಸ್ ತೆಗಿತಾ ಇದ್ದೇನೆ ಅಂದರೆ ಅದಕ್ಕೆ ಎಲ್ರಿಗೂ ನೀವೇ ಕಾರಣ. ಎಲ್ಲದಕ್ಕೂ ಎಲ್ಲದಕ್ಕೂ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಅಷ್ಟೇ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೇನೆ ನಾನು. ಇಡೀ ಕರ್ನಾಟಕ ಜನತೆಗೆ ಇಷ್ಟಪಡ್ತೀನಿ. ಅಂದರೆ ಎಲ್ಲೆಲ್ಲಿ ಇದ್ದವರು, ಎಲ್ಲೆಲ್ಲೋ ಇದ್ದವರು ಲೈವ್ಗೆ ಬಂದು ನನಗೆ ಸಪೋರ್ಟ್ ಮಾಡಿದ್ದಾರೆ, ನನ್ನೊಟ್ಟಿಗೆ ಮಾತಾಡಿದ್ದಾರೆ, ಅವ್ರಿಗೆಲ್ರಿಗೂ ನಾನು ಯಾವತ್ತಿದ್ರೂ ಚಿರಋಣಿಯಾಗಿರ್ತೀನಿ. ಹಾಗೆಯೇ ಎಷ್ಟು ಕಷ್ಟಪಡ್ತಾ ಇದ್ದೀವಿ ಒಂದು ಚಾನೆಲ್ ಮಾಡಿ ಅಂದರೆ ತುಂಬ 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 ಕಷ್ಟಪಡ್ತೀವಿ ಒಂದು ಚಾನಲ್ ಬೇಕು ಅಂತೇಳಿ. ಅದಕ್ಕೋಸ್ಕರ ಯಾರೇ ನಾನು ಹೇಳ್ತಾ ಇರೋದು, ಯಾರೇ ಲೈವ್ ಆಗಲಿ ವೀಡಿಯೋಸ್ ಆಗಲಿ ಹಾಕಿದರೆ ಅವ್ರಿಗೆ ಏನೂ ಬೇಜಾರು ಮಾಡಬೇಡಿ, ಓಕೆನಾ? ತುಂಬ ಕಷ್ಟಪಡ್ತಾರೆ. ಹಾಗೆಯೇ ಹಿಂದ್ಗಡೆ ಮಾತಾಡುವವ್ರಿಗೆ, ಅವರು ಯಾವತ್ತೂ ಮಾತಾಡ್ತಾನೆ ಇರಲಿ, ನಾವು ಮುಂದಕ್ಕೆ ಹೋಗ್ತಾ ಇರುವ. ಒಬ್ಬರ ಪರ್ಸನಲ್ ವಿಷಯ ಮಾತಾಡೋದಾಗಲಿ ಏನೇ ಆಗಲಿ ಅದು ಸರಿಯಾಗಿ ಗೊತ್ತಿದ್ದರೆ ಮಾತಾಡಿ ಮಾತಾಡಬೇಕು, ಇಲ್ಲಾಂದರೆ ಗೊತ್ತಿಲ್ಲದೆ ಏನು ಮಾತಾಡಬಾರ್ದು. ನಾನು ನನ್ನ ಅಭಿಪ್ರಾಯ, ನಾನು ಮಾತಾಡೋಕ್ಕೆ ಹೋಗಲ್ಲ. ಹಾಗೆಯೇ ಮಾತಾಡೋರು ಮಾತಾಡ್ತಾ ಇರಲಿ, ಓಕೆನಾ? ನಾವು ನಮ್ಮ ಕೆಲಸವನ್ನು ಮಾಡ್ತಾ ಇರುವ. ನಾನು ಖಂಡಿತವಾಗ್ಲೂ ಯೂಟ್ಯೂಬ್ ಅಂತೂ ಬಿಡೋದಿಲ್ಲ. ತುಂಬ ನನಗೆ ಒತ್ತಾಯ ಮಾಡ್ತಾಯಿದ್ದಾರೆ, ಯೂಟ್ಯೂಬ್ ಬಿಡು ಯೂಟ್ಯೂಬ್ ಬಿಡು ಅಂತೇಳಿ. ನಾನು ಖಂಡಿತ ಯೂಟ್ಯೂಬ್ ಬಿಡಲ್ಲ, ನನಗೆ ಬೇಕು. ನನ್ನ ನನಗೆ ಇಲ್ಲರ ತನಕ ಪ್ರೀತಿ ಕೊಟ್ಟವ್ರಿಗೋಸ್ಕರ ಆದರೂ ನಾನು ಇಟ್ಕೋತೀನಿ, ಖಂಡಿತ ಬಿಡಲ್ಲ. ಯೂಟ್ಯೂಬು ಕಷ್ಟಪಟ್ಟು ಮಾಡಿದ್ದು, ಯಾರೂ ಇಲ್ಲದ ಟೈಮಲ್ಲಿ ನಾನು ಓಪನ್ ಮಾಡಿದ್ದು. ನನಗೆ ಯಾರೂ ಇಲ್ಲ, ನಾನು ಯೂಟ್ಯೂಬಲ್ಲಾದರೂ ಇರಬೇಕು ಅಂತೇಳಿ ನಾನು ಬಂದಿದ್ದು. ಒಂದು ಹೆಂಗಸು ಆಗಲಿ ಯಾರೇ ಆಗಲಿ ಒಂಟಿ ಜೀವನ ಕಳೀತಾ ಇದ್ದಾರೆ ಅಂದರೆ ತುಂಬ ಕಷ್ಟ ಅಲ್ವಾ? ಕಷ್ಟ ಇರುತ್ತೆ.
ತುಂಬ ಕಷ್ಟ ಇರುತ್ತೆ. ಹಾಗೆ ಅವರ ಪರ್ಸನಲ್ ವಿಷಯ ಸರಿಯಾಗಿ ಗೊತ್ತಿದ್ದರೆ ಮಾತ್ರ ಮಾತಾಡಬೇಕು, ಇಲ್ಲಾಂದರೆ ಮಾತಾಡಬಾರ್ದು. ನಾನು ನನ್ನ ಕರೆಕ್ಟಾಗಿ ನಾನು ಹೇಳ್ತೇನೆ. ನಾನು ಯಾವತ್ತಿದ್ರೂ ಅದನ್ನು ಕ್ಲಾರಿಟಿ ಕೊಡಬೇಕಾದ್ರೆ ನನಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು. ಖಂಡಿತ ಕ್ಲಾರಿಟಿ ಕೊಡ್ತೀನಿ ಏನು ಅಂತೇಳಿ. ನನ್ನ ಫ್ಯಾಮಿಲಿಯನ್ನು ನಾನು ತೋರಿಸ್ತೇನೆ. ಟೈಮ್ ಬರಲಿ, ಟೈಮ್ ಬರುವಾಗ ನಾನು ಖಂಡಿತ ತೋರಿಸ್ತೇನೆ. ಹಾಗೆಯೇ ತುಂಬ ಕಷ್ಟಪಟ್ಟು ತುಂಬ ಕಷ್ಟಗಳನ್ನು ದಾಟಿ ಬಂದಿದ್ದೇನೆ. ಇವಾಗಲೂ ಕಷ್ಟ ಇಲ್ಲ ಅಂತಲ್ಲ, ತುಂಬ ಕಷ್ಟಗಳಿರುತ್ತೆ. ಆದರೆ ಕಷ್ಟ ಇದೆ ಅಂತೇಳಿ ನಾವು ಅದನ್ನು ಯೋಚನೆ ಮಾಡಿಕೊಂಡು ಕೂತ್ರೆ ಆಗಲ್ಲ. ನಾವು ಕು ಎಲ್ಲಿ ಖುಷಿ ಸಿಗುತ್ತೆ ಅದನ್ನು ನೋಡ್ಕೋಬೇಕಾಗತ್ತೆ. ನಮ್ಮ ಖುಷಿ ಸಮಾಧಾನ, ಮನಸ್ಸು ಸಮಾಧಾನ ಮಾಡಬೇಕಂದ್ರೆ ನಾವೇ ಸಮಾಧಾನ ಮಾಡ್ಕೋಬೇಕು. ಬೇರೆಯವ್ರು ಬಂದು ನೀನು ಈ ಥರ ಇರು ಅಂತ ಯಾರೂ ಹೇಳ್ಕೊಡಲ್ಲ. ಅದು ನಮ್ಮಿಂದ ನಾವೇ ಕಲ್ಕೊ ಕಲ್ತುಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಾನು ಯಾವತ್ತಿದ್ರೂ ಖುಷಿಯಲ್ಲೇ ಇರುವವಳು. ನಾನು ಫ್ರೆಂಡ್ಲಿಯಾಗಿ ಮಾತಾಡೋರು, ಯಾರ ಹತ್ರನೂ ಅಷ್ಟೇ ನಾನು ಫ್ರೆಂಡ್ಲಿಯಾಗಿ ಮಾತಾಡ್ತೀನಿ. ಹಾಗೆಯೇ ನಾನು ಇಲ್ಲಿಯ ತನಕ ಬಂದಿದ್ದು ಕಾರಣ ಇದೆ, ಕಷ್ಟಪಟ್ಟು ಬಂದಿದ್ದು ಅಂತ ಹೇಳಿದೆ ನಾನು. ಅದು ಏನೋ ನಾನು ಏನೋ ಆಗ್ತಿದ್ದೆ, ಅದು ಎಷ್ಟು ಅಂದರೆ ಅಷ್ಟಿಷ್ಟಲ್ಲ, ಎಷ್ಟು ಎಷ್ಟು ನಾನು ಸಾಯುವ ಪರಿಸ್ಥಿತಿಯಲ್ಲೂ ಇದ್ದೆ ನಾನು ಒನ್ ಟೈಮಲ್ಲಿ. ಅಲ್ಲಿಂದ ನನ್ನನ್ನು ಸಮಾಧಾನ ಮಾಡಿಕೊಂಡಾಗಲಿ, ಮನಸ್ಸಿಗೆ ಒಂದು ಧೈರ್ಯ ತುಂಬಿದ್ದಾಗಲಿ, ಯಾರು ಏನು ಎಂತ ಅಲ್ಲಿಂದ ಕಷ್ಟಕ್ಕೆ ನಾನು ಮೇಲೆ ಬಂದಿದ್ದಾಗಲಿ ಅದಕ್ಕೆ ನಾನು ಹೇಳ್ತೀನಿ ಯಾರು ಏನು ಎಂತ ಅಂಥೇಳಿ. ಯಾಕೆ ಅದೆಲ್ಲ ಕ್ಲಾರಿಟಿ ಕೊಡ್ತೇನೆ. ಒಂದು ದಿವಸ ಕೂತ್ಕೊಂಡು ನಾನು ನನ್ನ ಫ್ಯಾಮಿಲಿ ಜೊತೆ ನಾನು ಕೂತ್ಕೊಂಡು ವೀಡಿಯೋಸ್ ಮಾಡ್ತೀನಿ. ಖಂಡಿತ ಆ ಟೈಮ್ ಬಂದೇ ಬರುತ್ತೆ, ಆದಷ್ಟು ಬೇಗ ಬರುತ್ತೆ. ಯಾಕಂದರೆ ಒಂದು ಹೆಂಗಸು ಒಬ್ಬರು ಇದ್ದಾರೆ ಅಂದರೆ ಅದನ್ನು ಆ ಥರ ಈ ಥರ ಅಂತೇಳಿ ಹೇಳ್ಕೊಂಡು ಬರೋದಲ್ಲ. ನಿಮಗೆ ಗೊತ್ತಿದ್ದರೆ ಮಾತ್ರ ಹೇಳ್ಕೊಂಡು ಬರಬೇಕು, ಇಲ್ಲಾಂದರೆ ಸುಮ್ಮನೆ ಇಲ್ಲಾಂದರೆ ಹೇಳ್ಕೊಂಡು ಬರಬಾರ್ದು, ಓಕೆನಾ? ನಾನು ಹೇಳ್ತಾ ಇದ್ದೀನಿ, ನಾವು ಯಾರ ಬಗ್ಗೆನೂ ಮಾತಾಡೋಕ್ಕೆ ಹೋಗಲ್ಲ. ಹಾಗೆಯೇ ಯಾಕೆ ಹೋಗಬೇಕು ಸುಮ್ಮನೆ? ಅವರವರ ಕಷ್ಟ ಅವರವರಿಗೆ, ನಮ್ಮದು ಕಷ್ಟ ಇರುತ್ತೆ, ನಮಗೂ ತುಂಬ ಕಷ್ಟ ಇರುತ್ತೆ. ಅದನ್ನು ನಾನು ಹೇಳ್ಕೊಂಡು ಬರೋಕ್ಕಾಗತ್ತಾ ನನಗೆ ಇಷ್ಟಿದೆ ಅಂತೇಳಿ? ಇಲ್ವಲ್ವ, ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಪರಿಸ್ಥಿತಿಗಳು ಅಡ್ಡ ಬರುತ್ತವೆ. ಅದಕ್ಕೋಸ್ಕರ ನನಗೆ ಇಲ್ಲಿಯ ತನಕ ಒನ್ ಇಯರ್ ಆಯಿತು. ಆ ಒನ್ ಇಯರಲ್ಲಿ ನಾನು ತುಂಬ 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 ಲೈವ್ ಆಗಲಿ, ನಾನು ಡಬ್ಲ್ಯೂ ಎಚ್ ಎಷ್ಟು ಬೇಗ ಅಷ್ಟು ಬೇಗ ಕಂಪ್ಲೀಟ್ ಮಾಡಿದ್ದೇನೆ. ಅದು ಡಾಲರ್ಸ್ ಕಂಪ್ಲೀಟ್ ಮಾಡಿದ್ದೇನೆ, ಅದು ನನಗೊಂದು ಖುಷಿಯಾಗಿದ್ದ ವಿಷಯ. ಹಾಗೆಯೇ ಚಾನಲಲ್ಲಿ ಹದಿನಾರು ಸಾವಿರ ಸಬ್ಸ್ಕ್ರೈಬರ್ ಅದನ್ನೆಲ್ಲ ನಾನು ಪಡಿಬೇಕಾದ್ರೆ ನಾನು ತುಂಬ ಅದೃಷ್ಟವಂತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನನ್ನ ಫ್ಯಾಮಿಲಿಯನ್ನು ನಾನು ತೋರಿಸ್ತೀನಿ ನಿಮಗೆ ಖಂಡಿತ. ನಂದೊಂದು ರೀ ನನ್ನ ಚಾನಲಲ್ಲಿ ರೀಚ್ ಅಂತ ಇದೆ, ನನಗೊಂದು ರೀಚ್ ಅಂತೇಳಿ ಆಗಬೇಕು, ಇಷ್ಟು ಅಂತೇಳಿ ನಾನು ರೀಚ್ ಅಂತೇಳಿ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಅದನ್ನು ನನಗೆ ರೀಚ್ ಆಗಬೇಕು, ಓಕೆನಾ? ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ರೀಚ್ ಆಗಲಿಕ್ಕಿದೆ, ಹಾಗೆಯೇ ಕಲಿಯೋಕ್ಕಿದೆ. ಆ ಕಲಿತು ಆದ ನಂತರ ನಾನು ನನ್ನ ಫ್ಯಾಮಿಲಿಯನ್ನು ತಂದು ನಾನು ಖಂಡಿತ ನಿಮಗೆ ಪರಿಚಯ ಮಾಡಿಸ್ತೇನೆ, ಓಕೆನಾ? ಹಾಗೆಯೇ ಅದಕ್ಕೊಂದು ಟೈಮಿಂಗ್ಸ್ ಅಂತಿದೆ. ಅದಕ್ಕೋಸ್ಕರ ನೀವು ಏನೇನೋ ಮಾತಾಡಿ ಏನೇನೋ ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ನಿಮ್ಮ ತಲೆ ವೇಸ್ಟ್ ಆಗುತ್ತೆ, ಓಕೆನಾ? ನಾನು ಇಷ್ಟು ಕಷ್ಟಪಟ್ಟವಳಿಗೆ ನನಗೆ ಗೊತ್ತಿಲ್ವ ಹೇಗೆ ಬದುಕಬೇಕು ಏನು ಎಂತ ಅಂತೇಳಿ. ಖಂಡಿತ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಕಾಲ ಕಾಲಾಯ ತಸ್ಮೈ ನಮಃ, ಖಂಡಿತ ಉತ್ತರ ಕೊಡ್ತೀನಿ. ನೀವು ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡಿ. ನೀವು ನನಗೆ ಗೊತ್ತು ನಾನೇನು ಅಂತೇಳಿ, ನನಗೆ ಗೊತ್ತು ನಾನು ಹೆಂಗೆ ನನ್ನ ಫ್ಯಾಮಿಲಿಯನ್ನು ನಾನು ಹೆಂಗೆ ತಗೊಂಡು ಹೋಗಬೇಕು ಅಂತೇಳಿ, ಹಾಗೆಯೇ ಹೆಂಗೆ ಸೆಟ್ಲ್ ಆಗಬೇಕು ಅಂತಲೂ ಗೊತ್ತು ನನಗೆ. ಅದನ್ನು ಯಾರೂ ಹೇಳುವ ಅವಶ್ಯಕತೆ ಇಲ್ಲ. ನಾನು ಅಷ್ಟು ಏನು ಎಜುಕೇಷನ್ ಕಡಿಮೆ ಇರ್ಬೋದು, ಆದರೆ ನನಗೆ ಜೀವನದಲ್ಲಿ ತುಂಬ ಕಲಿಸ್ಕೊಟ್ಟಿದೆ, ಓಕೆನಾ? ಹಣೆ ಬರದಲ್ಲಿ ಕೆಲವೊಂದು ಸಾರಿ ಏನಾಗುತ್ತೆ ಗೊತ್ತಾ, ಎಲ್ಲೆಲ್ಲೂ ತಗೊಂಡೋಗುತ್ತೆ ನಮ್ಮ ಟೈಮು. ಟೈಮ್ ಅನ್ನೋದು ಟೈಮ್ ಅನ್ನೋದು ಎಲ್ಲೆಲ್ಲೂ ತಗೊಂಡು ಹೋಗುತ್ತೆ. ಅದನ್ನು ಸ್ವಲ್ಪ ಎಲ್ಲರೂ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಎಲ್ಲ ಕೆಟ್ಟದು ಹಾಗೆ ಹಿಂಗೆ ಅಂತೇಳಿ ಮಾತಾಡೋದು ಅದು ನಿಮ್ಮ ದಡ್ಡತನ ಅಷ್ಟೇ, ಓಕೆನಾ? ಅದಕ್ಕೆಲ್ಲ ಕ್ಲಾರಿಟಿ ಕೊಡ್ತೀನಿ. ಕ್ಲಾರಿಟಿ ಕೊಡೋ ತನಕ ನೀವು ಕಾಯ್ತಾ ಇರಿ, ಓಕೆನಾ? ನನ್ನನ್ನು ಫಾಲೋ ಮಾಡಿ, ನನಗೆ ಫಾಲೋ ಮಾಡಿದರೆ ಖುಷಿನೇ, ಓಕೆನಾ? ಫಾಲೋ ಮಾಡಿ, ನಾನು ಯಾವಾಗ ವೀಡಿಯೋ ಅದು ಹಾಕ್ತೇನೆ ಅಂತೇಳಿ ನಾನು ಕ್ಲಾರಿಟಿ ಖಂಡಿತ ಕೊಡ್ತೇನೆ ನಿಮಗೆ. ಖಂಡಿತ ಕೊಡೋದಂತೂ ಬಿಡೋದೇ ಇಲ್ಲ ಇದಕ್ಕೆ ಉತ್ತರ. ಯಾಕಂದರೆ ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡೋಕ್ಕೆ ಬರಬೇಡಿ, ಯಾಕಂದರೆ ನನಗೆ ಗೊತ್ತು ಏನು ಅಂತೇಳಿ. ನಿಮ್ಮ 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 ಮನೆಯದು ಫಸ್ಟ್ ನೋಡ್ಕೊಳ್ಳಿ, ಎಲ್ಲೆಲ್ಲಿ ರೂಟ್ ಚೇಂಜ್ ಆಗ್ತಾ ಇದೆ ಅಂತೇಳಿ. ಆ ಥರ ನಾನಲ್ಲ, ನಾನೇನಿದ್ದರೂ ಫೇಸ್ ಟು ಫೇಸ್ ಮಾತಾಡುವವಳು, ನಾನು ಕದ್ದು ಮುಚ್ಚಿ ಯಾರಿಗೂ ಮಾತಾಡುವವಳಲ್ಲ, ಓಕೆನಾ? ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಬೆನ್ನ ಹಿಂದೆ ಮಾತಾಡಿದವರು ಬೆನ್ನ ಹಿಂದೆಯೇ ಇರ್ತಾರೆ. ಅವರನ್ನು ಮಾತಾಡೋಕ್ಕೆ ಅಂತೇಳಿ ನಾನು ಇಟ್ಟಿದ್ದು, ಬೆನ್ನ ಹಿಂದೆ ನನ್ನ ನನ್ನ ಬಗ್ಗೆ ಮಾತಾಡಿ ಅಂತೇಳಿ ನಾನು ಇಟ್ಟಿದ್ದು, ಅದಕ್ಕೋಸ್ಕರ ಅವ್ರು ಮಾತಾಡ್ತಾರೆ. ಮಾತಾಡಲಿ ಮಾತಾಡಲಿ ಅಂತ ಇನ್ನೂ ಬಿಡ್ತೀನಿ, ಎಷ್ಟು ಮಾತಾಡ್ತಾರೆ ಅಂತೇಳಿ ಮಾತಾಡಲಿ ಅಂತ ಬಿಡ್ತೀನಿ. ಅದಕ್ಕೆ ನಾನು ಸೈಲೆಂಟ್ ಆಗಿದ್ದೇನೆ. ನನಗೆ ಒಂದೊಂದು ಸರಿ ಆಗುತ್ತೆ ಯಾರೊಟ್ಟಿಗೂ ಮಾತಾಡೋದು ಬೇಡ, ನನಗೆ ಖಾಲಿ ಯೂಟ್ಯೂಬ್, ತುಂಬ ಯೂಟ್ಯೂಬ್ ಫ್ರೆಂಡ್ಸ್ ಇದ್ದಾರೆ, ನಾನು ಅವರೊಟ್ಟಿಗೆ ಮಾತಾಡ್ತೀನಿ, ಅವ್ರು ಯೂಟ್ಯೂಬರೊಟ್ಟಿಗೆ ಮಾತಾಡ್ತೀನಿ. ನನಗೆ ಯೂಟ್ಯೂಬ್ ಚಾನೆಲ್ ಇಲ್ಲದವರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮಗೂ ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವತ್ತೂ ಚಿರಋಣಿಯಾಗಿರ್ತೀನಿ ನಾನು. ನಾನು ಯಾರು ಅಂತ ಗೊತ್ತಿಲ್ಲ, ಆದ್ರೂ ನೀವು ನನಗೆ ಸಪೋರ್ಟ್ ಮಾಡಿದ್ರೆ, ನಿಮ್ಮ ಜೊತೆ ಒನ್ ಇಯರ್ ನಾನು ಕಳೆದೆ, ನನಗೆ ತುಂಬ ಖುಷಿಯಲ್ಲಿ ಕಳೆದೆ. ನಾನು ಆ ಖುಷಿ ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಕೊನೆ ತನಕ ನಾನು ಇರಬೇಕು ಅಂತ ಆಸೆ ಪಡ್ತೇನೆ. ನಿಮ್ಮೊಟ್ಟಿಗೇನು ಮಾತಾಡ್ತಾ ಮಾತಾಡ್ತಾ ಇರಬೇಕು ಅಂತ ನನಗೆ ಆಸೆ. ನಾನು ಅದಕ್ಕೋಸ್ಕರ ಬಂದಿದ್ದೇನೆ ಯೂಟ್ಯೂಬಿಗೆ. ಖಂಡಿತ ನಿಮ್ಮ ಜೊತೆ ಇರ್ತೀನಿ ನಾನು. ಕೆಟ್ಟ ಮಾತಿಗೆಲ್ಲ ನಾನು ಕಿವಿ ಕೊಡುವವಳಲ್ಲ. ಕಿವಿ ಕೊಟ್ಟರು ಒಂದೊಂದು ಸಾರಿ ಬೇಜಾರಾಗುತ್ತೆ, ಒಂದೊಂದು ಸಾರಿ ಮೈಂಡೆಲ್ಲ ಫುಲ್ಲು ಇರುವುದೇ ಬೇಡ ಅಂತೇಳಿ ಆಗುತ್ತೆ, ಆ ಥರ ಆಗುತ್ತೆ. ಆದರೂ ನಾನು ಧೈರ್ಯ ಇಟ್ಟುಕೊಂಡು ವಾಪಸ್ ಬರ್ತೇನೆ. ಕೆಲವರು ಸಮಾಧಾನ ಮಾಡ್ತಾರೆ, ಧೈರ್ಯವಾಗಿರು ಧೈರ್ಯವಾಗಿರು, ಏನಾಗಲ್ಲ, ಇದರಲ್ಲೆಲ್ಲ ಸಹಜ ಅಂತೇಳಿ. ಅದಕ್ಕೆ ನಾನು ಸಹ ಅದನ್ನೆಲ್ಲ ಬಿಟ್ಬಿಡ್ತೇನೆ. ಎಷ್ಟು ಟೆನ್ಷನ್ ಮಾಡ್ಬೇಕು ಬೇಕಪ್ಪ ಅಂತೇಳಿ ಒಂದೊಂದು ಸರಿ ಯೋಚನೆ ಆಗುತ್ತೆ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಓಕೆನಾ? ಅದನ್ನೆಲ್ಲ ಟೆನ್ಷನ್ ಮಾಡಿಕೊಂಡ್ರೆ ಸಾಧ್ಯನೇ ಇಲ್ಲ, ನಾವು ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ. ನಾನು ಒನ್ ಒನ್ ಇಯರಲ್ಲಿ ತುಂಬ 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 ಕಲ್ತ್ಕೊಂಡಿದ್ದೇನೆ. ಒನ್ ಇಯರಿಂದ ಮುಂಚೆನೂ ನಾನು ಕಲಿತೇ ಬಂದಿದ್ದು ಜೀವನದಲ್ಲಿ ಏನು ಎಂತ ಅಂತೇಳಿ. ಅಂತೂ ನನಗೆ ಒಂದು ಮನೆ ನಿಭಾಯಿಸುವಂಥ ಶಕ್ತಿ ನನಗಿದೆ. ನಾನು ಇಷ್ಟರ ತನಕ ಮಾಡಿದ್ದೇನೆ, ಇನ್ನೂ ಮಾಡ್ತೀನಿ, ನಾನು ಖಂಡಿತವಾಗ್ಲೂ ಮಾಡ್ತೇನೆ. ಕೋಪ ಇಲ್ಲದೆ ಮನುಷ್ಯರು ಯಾವತ್ತೂ ಇರಲ್ಲ. ಎಲ್ರಿಗೂ ಕೋಪವಿರುತ್ತೆ, ನನಗೂ ಕೋಪವಿರುತ್ತೆ. ಯಾವತ್ತೂ ಕೇಳೋಕ್ಕೆ ಒಂದೇ ಮಾತನ್ನು ಕೇಳೋಕ್ಕೆ ಕೇಳೋಕ್ಕೆ ನನಗೆ ಆಗಲ್ಲ. ಯಾಕಂದರೆ ನಂದು ಒಂದು ನೋವಿರುತ್ತೆ, ನಂದು ಒಂದು ಕತೆ ಇರುತ್ತೆ, ನಂದು ಒಂದು ಜೀವನ ಅಂತೇಳಿ ಇರುತ್ತೆ ಅಲ್ವಾ? ಅರ್ಥ ಮಾಡ್ಕೋಬೇಕು. ನೋವಲ್ಲಿದ್ದವ್ರಿಗೆ ಇನ್ನೂ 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 ನೋವು ಕೊಟ್ಟು ಹಿಂಸೆ ಮಾಡಬಾರ್ದು. ನೀವು ಅರ್ಥ ಮಾಡ್ಕೊಳ್ಳಿ. ಯಾರೇ ಆಗಲಿ ಪರ್ಸನಲ್ ವಿಷಯ ಮಾತಾಡುವಾಗ ಯೂಟ್ಯೂಬ್ನಲ್ಲಿ ಇರುವವರು ಅಂತಾರಲ್ಲ, ಈ ವಿಡಿಯೋ ನೋಡ್ತಾ ಇದ್ದವರು ನಿಮಗೆ ಕ್ಲಾರಿಟಿ ಬೇಕಾ? ಕ್ಲಾರಿಟಿ ಬೇಕಾದ್ರೆ ನಾನು ಕೊಡ್ತೀನಿ, ಓಕೆನಾ? ಕೊಡ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ. ಚಾನಲ್ ಇದ್ದವರಂತ ನಾನು ಹೇಳಲ್ಲ, ಎಲ್ರಿಗೂ ನಾನು ಹೇಳ್ತಾ ಇದ್ದೇನೆ. ಕೆಲವೊಬ್ಬರು ಹೇಳಿದವರಿಗೆ ಹೇಳ್ತಾ ಇದ್ದೇನೆ. ನಿಮಗೆ ಕ್ಲಾರಿಟಿ ಬೇಕಾ? ಕ್ಲಾರಿಟಿ ಬೇಕಾದರೆ ವೆಯ್ಟ್ ಮಾಡಿ, ಓಕೆನಾ? ಅಲ್ಲಿಯರ ತನಕ ಸಮಾಧಾನ. ಕ್ಲಾರಿಟಿ ಬೇಡವಾ? ಸುಮ್ಮನೆ ಇದ್ಬಿಡಿ, ಓಕೆನಾ? ನೋಡಿ, ನೀವು ನಮ್ಮ ಬಗ್ಗೆ ಹಾಗೆ ಹೀಗೆ ಅಂತೇಳಿ ಕತೆ ಕಟ್ಕೊಂಡು ನೀವು ಏನೇನು ಆದರೆ ಹೇಳಿದ್ರು ಹೇಳಿದ್ರಿ ಅಂತೇಳಿದ್ರೆ ಏನು ಪ್ರಯೋಜನ ಬರಲ್ಲ. ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ, ಒನ್ ಇಯರಲ್ಲಿ ನನಗೆ ತುಂಬ ತುಂಬ ಸಪೋರ್ಟ್ ಮಾಡಿದರೆ, ನನಗೆ ಸಪೋರ್ಟ್ ಮಾಡಿದವ್ರು ನನಗೆ ಗೊತ್ತಿದೆ, ಎಲ್ಲರೂ ಸಪೋರ್ಟ್ ಮಾಡಿದ್ರ, ಅವ್ರಿಗೆಲ್ರಿಗೂ thank you so much. ಹಾಗೆ ನನ್ನೊಟ್ಟಿಗೆ ಇವಾಗಲೂ ಇದ್ದವರು ಇಲ್ಲದವರು, ವೀಡಿಯೋಸ್ ನೋಡುವವರು ನೋಡದವರು, ನಿಮ್ಗೆಲ್ರಿಗೂ thank you so much support ಮಾಡಿದ್ದಕ್ಕೆ. Thank you. Next ವೀಡಿಯೋದಲ್ಲಿ ಬರುವ ಹಾಗೆ ನನ್ನ ಒನ್ ಇಯರಲ್ಲಿ ನಾನು ತುಂಬ ಖುಷಿಯಾಗಿದ್ದೇನೆ. ಹಾಗೆಯೇ ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗಿದೆ, ಡಾಲರ್ಸ್ ತೆಗಿತಾ ಇದ್ದೇನೆ. ಹಾಗೆಯೇ ಇನ್ನೂ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಿದ್ದೇನೆ. Thank you so much. Bye all.